ಬಹುವರ್ಷಗಳ ಬಳಿಕ ಸಿಕ್ಕ ICC ಇವೆಂಟ್ ಅನ್ನು ನಾವು ಬಿಟ್ಟುಕೊಡಲು ತಯಾರಿಲ್ಲ ಎಂದು PakistanCricket ಬೋರ್ಡ್ ಹೇಳುತ್ತಿದ್ದರೆ, ಇತ್ತ BCCI ಪಾಕ್ಗೆ ಪ್ರವಾಸ ಬೆಳೆಸುವ ಪ್ರಶ್ನೆ ಇಲ್ಲ ಎಂದು ತಿಳಿಸಿದೆ. ಈ ಉಭಯ ದೇಶಗಳ ನಡುವಿನ ಜಿದ್ದಾಜಿದ್ದಿಯಿಂದ ICC 100 ದಿನಗಳ ಮೊದಲು ಟೂರ್ನಿಯ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಲು ಆಗುತ್ತಿಲ್ಲ. ಹೀಗಾಗಿ ICC ಬಗ್ಗೆ ಒಂದು ನಿರ್ಧಾರಕ್ಕೆ ಬರುವ ಲಕ್ಷಣಗಳು ಕಾಣುತ್ತಿವೆ. ICC ಹಾಗೂ PCB ಅಧಿಕಾರಿಗಳ ನಡುವೆ ನಡೆದ ಮಾತುಕತೆ ನಡೆದಿದ್ದು, ಈ ವೇಳೆ ಪರಿಹಾರ ಕಂಡುಕೊಳ್ಳಲಾಗಿದೆ ಎಂಬ ಮಾತುಗಳು ಕೇಳಿಬಂದಿವೆ. ಆದರೆ ಈ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಹೊರಬಂದಿಲ್ಲ. ಗುರುವಾರದಂದು ICC ನೂತನ ಅಧ್ಯಕ್ಷ JayShah ಹಾಗೂ PCB ಮುಖ್ಯಸ್ಥ MohsinNaqvi ಮಧ್ಯ ChampionsTrophy ಆಯೋಜನೆಗೆ ಸಂಬಂಧಿಸಿದಂತೆ ಚರ್ಚೆಗಳು ನಡೆದಿವೆ. ಈ ಬಗ್ಗೆ ಚರ್ಚಿಸಲು ಶನಿವಾರ ಮತ್ತೆ ಸಭೆ ಕರೆಯಲಾಗಿದೆ. ಇದೇ ವೇಳೆ ಹೈಬ್ರಿಡ್ ಮಾದರಿಯಲ್ಲಿ ಪಂದ್ಯಗಳನ್ನು ನಡೆಸಿದರೆ ತನಗೆ ಆಗುವ ನಷ್ಟವನ್ನು ತುಂಬಿಕೊಡುವಂತೆ PCB ICCಗೆ ಕೇಳಿಕೊಂಡಿತು. ICC Pakistan cricket ಮಂಡಳಿ ಮನವಿಯನ್ನು ತಿರಸ್ಕರಿಸಿದೆ. ಮೊದಲ ವೇಳೆ ಸರಣಿಯಲ್ಲಿ ಟೀಂ ಇಂಡಿಯಾ ನಾಕೌಟ್ ಪ್ರವೇಶಿಸಿದರೆ ತಟಸ್ಥ ಸ್ಥಳಗಳಲ್ಲಿ ಪಂದ್ಯಗಳನ್ನು ಆಡಿಸಲು ತೀರ್ಮಾನಿಸಲಾಗಿದೆ.